ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ನಮ್ಮ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಾವು ಆರೋಗ್ಯವಾಗಿರಬೇಕಂದ್ರೆ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಈ ಅನೇಕ ಬಿತ್ತನೆ ಬೀಜಗಳು ಮತ್ತು ಸಂಬಂಧಪಟ್ಟ ಚೂರ್ಣಗಳು, ಅಂದರೆ ತಿಳಿದವರು, ಜ್ಞಾನಿಗಳು, ವಿಜ್ಞಾನಿಗಳು ಹೇಳುವಂಥದ್ದನ್ನು ಚೆನ್ನಾಗಿ ನೋಟ್ ಮಾಡಿಕೊಂಡು ಬರ್ಕೊಂಡು ಅದು ಎಷ್ಟು ವ್ಯಾಲ್ಯೂಮ್ ಹಾಕ್ಕೋಬೇಕು, ಎಷ್ಟು ಸೇವನೆ ಮಾಡಬೇಕು ತಿಳ್ಕೊಂಡು ಅದನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮಲ್ಲಿ ಈ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಯಾವಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೋ ಆಗ ನಮ್ಗೆ ಯಾವುದೇ ಕಾಯಿಲೆಗಳು ಬರಲ್ಲ. ಉದಾಹರಣೆಗೆ ಬ್ಲ್ಯಾಕ್ ಜೀರಾ, ಅಂದರೆ ಕಪ್ಪು ಜೀರಿಗೆ. ಈ ಕಪ್ಪು ಜೀರಿಗೆನ ಬಹಳ ಒಳ್ಳೆಯದು. ಯಾರಿಗೆ ಮಧುಮೇಹ ಅಂತ ಇದೆಯೋ ಅವರು ಅಂತ ನಾವು ಕಂಟ್ರೋಲ್ಗೆ ಬರಲ್ಲ ಅಂತಾರೋ ಅಂಥವರು ಈ ಕಪ್ಪು ಜೀರಿಗೆಯನ್ನು ಸ್ವಲ್ಪ ಉರಿಸ್ಬಿಟ್ಟು ಪುಡಿ ಮಾಡ್ಕೊಂಡು ಶೇಖರಣೆ ಮಾಡಿ ಪ್ರತಿನಿತ್ಯ ಒಂದು ಎರಡು ಮೂರು ಚಿಟಿಕೆ ಒಂದು ಗ್ಲಾಸ್ ತಿಳಿ ಮಜ್ಜಿಗೆ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನಿಮ್ಮ ಶುಗರ್ ಏನಂತೀವಿ, ಮಧುಮೇಹ, ಅದು ಕಂಟ್ರೋಲಿಗೆ ಬರ್ತದೆ. ಅಲ್ಲದೇ ಇದು ಬಾಡಿನೂ ತಂಪು ಮಾಡೋ ಶಕ್ತಿ ಇದೆ, ದೇಹವನ್ನು ಕಂಟ್ರೋಲ್ ಇಟ್ಕೊಳ್ಳೋ ಶಕ್ತಿ ಇದೆ, ಅವಯವಗಳಿಗೆ ಪುನರುಚ್ಚೇತನ ಮಾಡೋ ಶಕ್ತಿ ಇದೆ, ಈ ಕಣ್ಣುಗಳಿಗೆ ಭಾರಿ ಒಳ್ಳೆಯದು. ಇಂತಹ ಔಷಧಿ ಉಳ್ಳ ಈ ಕಪ್ಪು ಜೀರಿಗೆನ ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಶೇಖರಿಸಿಕೊಂಡು ಇದನ್ನು ಆಗಾಗ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇವೆಲ್ಲ ನಮಗೆ ಪ್ರಾಣ ಕೊಡುವಂತಹ ಬೀಜಗಳು, ಚೂರ್ಣಗಳಾಗಿರ್ತವೆ. ಇದನ್ನು ಬಿಟ್ಟು ನಾವು ಆ ಟ್ಯಾಬ್ಲೆಟು ಮೊರೆ ಹೋದಾಗ ನೋಡಿ ಅಲ್ಲಿ ಬಿತ್ತು ನಮ್ಗೆ ಅನೇಕ ರೀತಿಯ ಹೊಡೆತಗಳು. ದಯವಿಟ್ಟು ಈ ಕಪ್ಪು ಜೀರಿಗೆನ ಯಾವುದೋ ಮುಖಾಂತರ ಸೇವನೆ ಮಾಡೋದ್ರಿಂದ ನಮಗೆ ಅನುಕೂಲಕರ. ದೇಹ ಚೆನ್ನಾಗಿ ದೃಢಕಾಯವಾಗಿರ್ತದೆ, ದೇಹ ಚೆನ್ನಾಗಿ ಮಾಂಸಖಂಡಗಳು ಪ್ರತಿಯೊಂದು ಚೆನ್ನಾಗಿರ್ತವೆ. ಅದರಿಂದ ಈ ಚೂರ್ಣವನ್ನು ಉಪಯೋಗಿಸಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.